ಯಾರು ಮಾವಿನ ಹಣ್ಣಿಂದು ಪ್ರಿಯರಿದ್ದಿರೋ ಅವರು ಈ ಮಾವಿನ ಹಣ್ಣಿನ ಸೀಸನ್ ಮುಗಿಯೋದ್ರಾಗೆ ಒಂದ್ಸಲ ಹಿಂಗೆ ಈ ರುಚಿ ಮಾಡಿ ಉಂಡು ನೋಡ್ರಿ. ಈ ಮ್ಯಾಂಗೋ ಸೀಸನ್ ಮುಗಿಯೋದ್ರಾಗೆ ಇನ್ನೊಂದು ಎರಡಿಲ್ಲ ಮೂರು ಸಲ ಮಾಡ್ಕೊಂಡು ತಿನ್ನೋದಂತೂ ಪಕ್ಕ ನೋಡ್ರಿ. ನಡೀರಿ, ಮತ್ತು ಏನು ಮಾಡಿ ನಾನು ತೋರಿಸ್ತೀನಿ ರೀ. ಇಲ್ಲಿ ಒಂದು ಚಂದ ರುಚಿ ಇದ್ದಿದ್ದು ಮಾವಿನ ಹಣ್ಣು ತೊಗೊಂಡೇನ್ರಿ. ಈಗ ಇದ್ರಾಗಿಂದು ಪಲ್ಪ್ ಎಲ್ಲ ತೆಗೆದು ಇದಕ್ಕೆ ನುಣ್ಣಗೆ ಗ್ರೈಂಡ್ ಮಾಡಿಕೊಂಡು ತರ್ತೀನಿ ರೀ. ಮಾಡಿದ್ಮೇಲೂ ನೋಡ್ರಿ, ಅಂದ್ರೇನು ಗ್ರೈಂಡ್ ಮಾಡಿದ್ಮೇಲೂ ಪೂರ್ತಿ ಒಂದು ಬಟ್ಟಲು ಇಲ್ಲಿ ನಮಗೆ ಇದರದ್ದು ಪಲ್ಪು ಬೇಕಾಗ್ತದೆ. ಒಂದಿಲ್ಲ ಎರಡು ತೊಗೊಂಡು ಮಾಡ್ಕೋರಿ. ಈಗ ಒಂದು ಪ್ಯಾನಿನಾಗ ಏನು ಮಾಡ್ತೀನಿ ರೀ, ಒಂದು 2 ಚಮಚ ಇಲ್ಲಿ ತುಪ್ಪ ಸೇರಿಸ್ಲತ್ತೀನಿ ರೀ. ತುಪ್ಪ ಚಂದ ಬಿಸಿಯಾಗಿ ಕರಗ್ತಂದ್ರೆ ಏನು ಮಾಡ್ತೀನಿ ರೀ, ಒಂದಿಸು ಡ್ರೈ ಫ್ರೂಟ್ಸು ಹಾಕ್ಲತ್ತೀನಿ ರೀ. ನಿಮಗೆ ಯಾವ ಇಷ್ಟ ಅವನೋ ಅವು ಡ್ರೈ ಫ್ರೂಟ್ಸು ತೊಗೋರಿ. ಇವು ಹಾಕಿದ್ಮೇಲೆ ಒಂದು 30 ಸೆಕೆಂಡ್ ಇವಕ್ಕೆ ಏನು ಮಾಡ್ತೀನಿ ರೀ, ಫ್ರೈ ಮಾಡ್ತೀನಿ ರೀ. ಜಾಸ್ತಿ ಏನು ಮಾಡ್ಕೊಳ್ಳಲ್ಲ. ಬೇಕಾದ್ರೆ ನೀವು ಚಲೋ ಕ್ರಿಸ್ಪಿ ಆಗತ್ತನ ಫ್ರೈ ಮಾಡಿಕೊಂಡು ಸೈಡಿಗೆ ತೆಗೆದು ಇಟ್ಕೋಬೋದು. ಆದ್ರೆ ನಾ ಇಲ್ಲಿ ಬೇರೆ ಥರ ಮಾಡ್ಲತ್ತೀನಿ. ಒಂದು 30 ಸೆಕೆಂಡು ಇವಕ್ಕೆ ಹಿಂಗೆ ಫ್ರೈ ಮಾಡ್ಕೊಂಡು ಏನು ಮಾಡ್ತೀನಿ ರೀ, ಒಂದು ಬಟ್ಟಲು ಮೀಡಿಯಮ್ ರವೆ ರೀ, ಅದೇ ರೀ ಬಾಂಬೆ ರವೆ ಇದ್ರಾಗ ಸೇರಿಸ್ಲತ್ತೀನಿ ರೀ. ಬೇಕಾದ್ರೆ ನೀವು ಚಿರೋಟಿ ರವನು ಇಲ್ಲಿ ಸೇರಿಸ್ಬೋದು. ಈಗ ಈ ಡ್ರೈ ಫ್ರೂಟ್ ಸರಿನೇ ಏನು ಮಾಡ್ತೀನಿ ರೀ, ಈ ರವಾಕ ಹುರ್ಕೋತಾ ಹೋಗ್ತೀನಿ ರೀ. ಎರಡು ಒಂದೇ ಸಲ ಚಲೋ ಹುರಿತಾವ. ಎಲ್ಲಿಂತನ ಹುರಿಬೇಕಂತಂದ್ರೆ ಇದ್ರದ್ದು ಬಣ್ಣ ಏನಾಗ್ಬೇಕ್ರಿ, ಸ್ವಲ್ಪ ಬ್ರೌನ್ ಕಲರಿಗೆ ಬರ್ಬೇಕ್ರಿ. ಅಲ್ಲಿಂತನ ನಾವು ಇವಕ್ಕೆ ಹುರ್ಕೋತಾ ಹೋಗ್ಬೇಕಾಗ್ತದ. ಸ್ವಲ್ಪ ಇಲ್ಲಿ ಟೈಮ್ ಹಿಡಿಸ್ತದ್ರಿ. ಎಷ್ಟು ಹುರಿತೇವೋ ಅಷ್ಟು ಚಲೋ ಆಗ್ತದ್ರಿ ನಮ್ಮ ಸ್ವೀಟ್ ಇಲ್ಲಿ. ನೋಡ್ರಿ, ಸ್ವಲ್ಪ ಸ್ವಲ್ಪ ಇಲ್ಲಿ ಬಣ್ಣ ಬದಲಾಸ್ಲತ್ತದ. ಹಾಗೆ ಕೈ ಬಿಡಲ್ದಂಗೆ ನಾವು ಹುರ್ಕೋತಾ ಹೋಗ್ಬೇಕಾಗ್ತದ್ರಿ. ಆಲ್ಮೋಸ್ಟ್ ಇಲ್ಲಿ ಚಲೋ ಫ್ರೈ ಆಗ್ಯದ್ರಿ ನಮ್ದು ರವೆ ಇಲ್ಲಿ. ಈಗ ಏನು ಮಾಡ್ತೀನಪ್ಪ ಅಂದ್ರೆ ಇದ್ರಾಗ ಈಗ ಒಂದು ಬಟ್ಟಲು ರವೆ ತೊಗೊಂಡಿನಲ್ರಿ, ಅದಕ್ಕೆ 2.5 ಬಟ್ಟಲು ಕುದಿಯ ಕುದಿಯ ನೀರು ಸೇರಿಸ್ಲತ್ತೀನಿ ರೀ. ಬಿಸಿನೀರಲ್ರಿ, ಕುದಿಯ ಕುದಿಯ ನೀರು ಸೇರಿಸ್ಲತ್ತೀನ. ನಿಮಗೆ ಸ್ವಲ್ಪ ಉದುರು ಉದುರು ಬೇಕಂದ್ರೆ 2 ಬಟ್ಟಲು ನೀರು ಸೇರಿಸ್ಕೋರಿ. ಆದ್ರೆ ನನಗೆ ಇಲ್ಲಿ ಸ್ವಲ್ಪ ಮೆತ್ತಗೆ ಬೇಕಾಗ್ತದ್ರಿ. ಹೀಗಾಗಿ ನಾ ಏನು ಮಾಡೀನಿ, 2.5 ಬಟ್ಟಲು ನೀರು ಸೇರಿಸ್ಲತ್ತೀನಿ. ಈಗ ನೀರು ಹಾಕಿದ್ಮೇಲೆ ಚಲೋ ಹಿಂಗೆ ಕೈ ಆಡಿಸ್ಕೊತ ಆಡಿಸ್ಕೊತ ಕುದಿಸ್ಬೇಕಾಗ್ತದ. ಸ್ವಲ್ಪ ಘಟ್ಟಾಗ್ಬೇಕ್ರಿ. ಅಲ್ಲಿಂದ ತನ ನಾವು ಇದಕ್ಕೆ ಕುದಿಸಿ ಏನು ಮಾಡ್ಬೇಕಂತಂದ್ರೆ ಒಂದು ಅರ್ಧ ಬಟ್ಟಲು ಸಕ್ಕರೆ ಹಾಕ್ಲತ್ತೀನಿ ರೀ. ಹಾಗೆ ಇಲ್ಲಿ ಅದೇನು ತೆಗೆದಿಟ್ಟಿದ್ದೇವಲ್ರಿ ಪಲ್ಪು, ಮ್ಯಾಂಗೋ ಪಲ್ಪ್ ಇತ್ತಲ್ಲ, ಅದು ಇದ್ರಾಗ ಸೇರಿಸ್ಬಿಡ್ತೀನಂತ. ಹಾಗೆ ಒಂದು 3 ಇಲೈಚಿ ಕುಟ್ಟಿ ಪುಡಿ ಮಾಡಿ ಸೇರಿಸೀನಿ ರೀ. ಮತ್ತು 1 ಚಮಚ ತುಪ್ಪ ಸೇರಿಸ್ಲತ್ತೀನಿ ರೀ. ಬೇಕಾದ್ರೆ ಇನ್ನೂ ಸ್ವಲ್ಪ ನೀವು ತುಪ್ಪ ಹಾಕೋಬೋದು. ಈಗ ಕೇಸರಿ ದಳ ಇಷ್ಟ ಇರೋರು ಸ್ವಲ್ಪ ಹಾಲಾಗ ನೆನೆ ಹಾಕಿ ಅದನ್ನು ಸೇರಿಸ್ಬೋದ್ರಿ, ನಡೀತದ. ಈಗೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಅಂದ್ರೆ ಸ್ವಲ್ಪ ಇಲ್ಲಿ ಉಪ್ಪು ಹಾಕ್ತೀನಿ ರೀ. ಉಪ್ಪು ಹಾಕಲ್ಲ ಸಾಕಷ್ಟು ಜನ, ಆದ್ರೆ ಹಾಕೋದ್ರಲಿಂದ ಮಸ್ತ್ ಟೇಸ್ಟ್ ಬರ್ತದೆ. ಎಲ್ಲ ಹಾಕಿದ್ಮೇಲೆ ಏನು ಮಾಡ್ತೀನಪ್ಪ ಅಂತಂದ್ರೆ ಈಗ ಚಂದ ಮಿಕ್ಸ್ ಮಾಡ್ತೀನಿ ರೀ. ಒಂದು ಗಂಟೆ ಇಲ್ದಂಗೆ ಮಿಕ್ಸ್ ಮಾಡಿ ಒಂದು 3ರಿಂದ 4 ನಿಮಿಷ ಸಣ್ಣ ಉರಿನಾಗ ಕುದಿಸ್ತೀನಂತ. ಈಗ ನಮಗೆ ಅಳಸು ಅಳಸು ಅನಿಸ್ಲತ್ತದ್ರಿ. ಸ್ವಲ್ಪ ಅರ್ತಂದ್ರೆ ಇದು ಗಟ್ಟ ಆಗ್ತದ. ಅದಕ್ಕೆ ಹೇಳೀನ್ರಿ, ನಿಮಗೆ ಗಟ್ಟ ಬೇಕಂದ್ರೆ ಏನು ಮಾಡ್ರಿ, ನೀರು ಒಂದು ಅರ್ಧ ಬಟ್ಟಲು ಕಮ್ಮಿ ಹಾಕೋರಿ, ನಡೀತದ್ರಿ. ಈಗ ತೋರಿಸ್ತೀನಿ ನೋಡ್ರಿ, ಸ್ವಲ್ಪ ಅಂದ್ರೆ ಸ್ವಲ್ಪ ಅರೆದ್ರಿ ಇಲ್ಲಿ.
ಈಗ ಕನ್ಸಿಸ್ಟೆನ್ಸಿ ನಿಮ್ಗೆ ತೋರಿಸ್ತೀನಂತ ಹೆಂಗಾಗ್ಯದಂತ ನೋಡ್ರಿ. ನಮ್ಮದು ಸ್ವೀಟ್ ಇಲ್ಲಿ ರೆಡಿ ಆಗ್ಯದ್ರಿ. ಮತ್ತು ಹಂಗಾದ್ರೆ ಇವತ್ತಿಂದು ಈ ನಮ್ಮದು ಮಾವಿನ ಹಣ್ಣಿನ ಶೀರಾ ನಿಮಗೆಲ್ಲ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತಂದ್ರೆ ವಿಡಿಯೋಗೆ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿರಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ರಿ. ಮತ್ತೆ ಸಿಗ್ತೀನಂತ್ರಿ.